ಈಗಾಗಲೇ ಕರ್ನಾಟಕ ಸರ್ಕಾರ ನಮ್ಮ ಸಮಾಜದ ಹಿರಿಯರು ಮತ್ತು ಮಾಜಿ ಶಾಸಕರಾದಂಥ ಜಿ.ಎಸ್. ಮಂಜುನಾಥ್ ಸರ್ ಅವರಿಗೆ ಒಂದು ಆದಿಜಾಂಬವ ನಿಗಮದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ಜಿಲ್ಲಾ ಮಾದಿಗ ಸಮಾಜ ವತಿಯಿಂದ ಸ್ವಾಗತ ಕೋರುವುದರೊಂದಿಗೆ, ಈಗ ಆಯ್ಕೆ ಆದ ನಂತರ ಪ್ರಪ್ರಥಮ ಬಾರಿಗೆ ಗುಲ್ಬರ್ಗ ನಗರಕ್ಕೆ ನಾಳೆ 30ರಂದು ಗುಲ್ಬರ್ಗ ನಗರಕ್ಕೆ ಆಗಮಿಸುತ್ತಿರುವುದರಿಂದ ಇವತ್ತು ಮಾದಿಗ ಸಮಾಜ ವತಿಯಿಂದ ನಾಳೆ ಸಾಯಂಕಾಲ 5 ಗಂಟೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಲ್ಲಿರ್ತಕ್ಕಂಥ ಕನ್ನಡ ಭವನದಲ್ಲಿ ಒಂದು ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಅದರಂತೆ ಈ ಅಭಿನಂದನಾ ಸಮಾರಂಭಕ್ಕೆ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲ ಹಿರಿಯ ಹೋರಾಟಗಾರರು, ಸಮಾಜ ಚಿಂತಕರು, ಹೋರಾಟಗಾರರು ಮತ್ತು ಪಕ್ಷ ಭೇದವನ್ನು ಎಲ್ಲ ಮರೆತು ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ಸತ್ಕಾರ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮಾದಿಗ ಸಂಘಟನೆಯ ಎಲ್ಲಾ ಮುಖಂಡರಲ್ಲಿ ಮತ್ತು ಮಾದಿಗ ಸಮಾಜದ ಎಲ್ಲಾ ನಾಯಕರಲ್ಲಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ವಿದ್ಯಾರ್ಥಿಗಳು, ಎಲ್ಲ ಹಿರಿಯರು ಬಂದು ಭಾಗವಹಿಸಬೇಕಂತ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊತೇನೆ.
ಸರ್, ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್ ನಾಳೆಗೆ?
ನಾಳೆ ಏನಿಲ್ಲ, ಬರೇ ಇವತ್ತು ಪ್ರಪ್ರಥಮ ಅವರಿಗೆ ಆಯ್ಕೆ ಆದಂತ ಆದಿಜಮದ ಅಧ್ಯಕ್ಷರಾಗಿ ಆಯ್ಕೆ ಆದ ನಂತರ ಪ್ರಪ್ರಥಮ ಕಲಬುರಗಿ ನಗರಕ್ಕೆ ಆಗಮಿಸಿರುವುದರಿಂದ ಬರೀ ಒಂದು ಅಭಿನಂದನಾ, ಒಂದು ಸತ್ಕಾರ ಸಮಾರಂಭ ಹಮ್ಮಿಕೊಂಡಿದ್ವಿ. ಬೇರೆ ಯಾವುದೇ ಕಾರ್ಯಕ್ರಮ ಇಲ್ಲ. ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಬರ್ಬೇಕಂತಕ್ಕಂಥ.
ಸರ್, ಆದಿಜಂಬ ಅಂದ್ರೆ ಏನಂತ ಸರ್? ಆದಿಜಂಬ ಅಂದ್ರೆ ಏನಂತ?
ಆದಿಜಾಂಬವ ಅಂದ್ರೆ ಮಾದಿಗದೇ ಆದಂತ ಒಂದು ಪ್ರತ್ಯೇಕವಾದಂತ ಒಂದು ಮಂಡಳಿ ಅಂತಕ್ಕಂಥದ್ದು.
ಅವ್ರಿಗೆ ಯಾವ ರೀತಿ ಸ್ವಾಗತ ಕೋರುವಂಥದ್ದು?
ಅದಕ್ಕೆ ನಾವು ಇಡೀ ಬೆಳಗ್ಗೆ 8 ಗಂಟೆಗೆ ಒಂದು ಗುಲ್ಬರ್ಗ ವಿಮಾನ ನಿಲ್ದಾಣಕ್ಕೆ ಬರ್ತಾರ. ಅದ್ರ ನಂತರ ಅಲ್ಲಿರ್ತಕ್ಕಂಥ ಕೆಲವರು ಸ್ವಾಗತ ಕೋರ್ತಾರ. ಆ ಸ್ವಾಗತ ಕೋರುವುದರ ನಂತರ ಇಡೀ ಕೆಲವೊಂದು ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂದು ವಿಭಾಗೀಯ ಮಟ್ಟದ ಸಭೆ ಇದೆ. ಆ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತು ಬುದ್ಧ ವಿಹಾರ ಭೇಟಿ ಅದ. ಆದ ನಂತರ 5 ಗಂಟೆಗೆ ನಮಗೆ ಸಮಯ ನೀಡಿರೋದ್ರಿಂದ ನಾವು 5 ಗಂಟೆಗೆ ಎಲ್ಲ ಕನ್ನಡ ಭವನದಲ್ಲಿ ಎಲ್ಲ ಮಾದಿಗ ಸಂಘಟನೆಗಳು, ಹಿರಿಯರು, ಮುಖಂಡರು ಎಲ್ಲರೂ ಬಂದು ಒಂದು ಸತ್ಕಾರ ಸಮಾರಂಭವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತೇವೆ.
ತಮ್ಮ ಹೆಸರು ಸರ್?
ದಶರಥ್ ಕಲಗುರ್ತಿ ಅಂತ.